ನಮಸ್ಕಾರ ರೀ ಎಲ್ಲರಿಗೂ. ನಿಮ್ಗೋಸ್ಕರ ವಿಡಿಯೋಗಳನ್ನ ಕಷ್ಟಪಟ್ಟು ಮಾಡ್ತಾ ಇದ್ದೀವಿ. ಎಲ್ಲರೂ ವಿಡಿಯೋಗಳನ್ನ ನೋಡಿ ಕಾಮಿಡಿ ಆಗಿರುತ್ತ, ಎಂಜಾಯ್ ಮಾಡ್ರಿ. ಹಂಗೆ ವಿಡಿಯೋಗಳನ್ನ ಶೇರ್ ಮಾಡ್ರಿ,
ತಮ್ಗೊಳೆ ಲೈಕು ಮಾಡ್ರಿ, ಹಂಗು ತಳಗ ಗಂಟಿನೂ ಇರ್ತದ, ಟಂಗ್ ಟಂಗ್ ಅಂತ ಹೊಡೀರಿ.
ಆದಷ್ಟು ಸಪೋರ್ಟ್ ಮಾಡ್ರಿ. ನಮಸ್ಕಾರ ರೀ.
ಮುದಿಕೊಂದು ಊರಿಗೆ ಹೋಗ್ಯದ, ಕೂಳಿಲ್ಲ ನೀರಿಲ್ಲ. ಇವ ಒಬ್ರು ಬರ್ತಾ ಅಂದಾನ, ಇನ್ನ ಯಾವಾಗ ಬರ್ತಾನ ಯಾರು ಗೊತ್ತು. ಗಿಡದ ಬಡ್ಡೆ ಕರಕ್ ಕುಂಡ್ರುನು ಬರ್ತಾನೆ ಮೊಮ್ಮಗ ಕಲ್ಯಾ ಕಲ್ಯಾ ಯಾವ ಬರ್ತಾನ ಯಾರು ಗೊತ್ತು. ಹೋಗುನು ಜರ ಸಣ್ಣಗೆ ಅವನು ಇದೊಂದು ಟಬ್ಬಿಗೊಂದು ಕಾಡೆ ಕಾಡ್ತದ. ಏ ಯಾಕೋ ಮೊಮ್ಮಕ್ಕಳ ಮಳೆ ತಾಗ್ಯದ, ಹೊಲ್ದಾಗ ತಾಯಿ ಬೇಡ್ರ ಗಟ್ಟಿ ಆಗ್ತದ. ನಿಮ್ಮ ಈ ಕಲ್ಯ ಒಂದ ಬರ್ತಾಂದದ, ಎಲ್ಲಿ ಬರ್ತದೋ ಏನ ಯಾರು ಗೊತ್ತಿದು. ಕೋಡಿ ಕುಂಡ್ರು ಇಲ್ಲೇ ಒಂದ್ ಜರ ಗಿಡದ ಬಡ್ಡಿ ಕಾಲೊಂದು ನೋವು ನೋಯ್ದು ಮುದುಕೊಂದು ಹೋಗ್ಯದ, ಸುಮ್ ಪಾಲಿಸರ್ ಮಾಡ್ತಿತ್ತು. ಯವ್ವ ಉಡಾಳ ಮೊಮ್ಮಗನಿಗೊಮ್ಮೆ ಎಲೆ ಅಡಿಕೆ ತೊಂಬತ್ತಂದು ಊರಾಗ ಕಳಿಸಿದ, ಇನ್ನ ಯಾವಾಗ ಬರ್ತದೆ ಯಾರು ಗೊತ್ತಿದ್ದು ಕೋಡಿ.
ನಾವುನ ಸಾಕಾಗಿ ಹೋಗ್ಯದ, ಮಕ್ಕಳು ಒಂದ್ ಇದು ಮಾಡಂಗಿಲ್ಲ, ನಾವು ಒಬ್ರು ನೋಡಂಗಿಲ್ಲ, ಏನಿಲ್ಲ. ಕಾಲು ಒಂದ್ ಹಿಂಗ ಇದು ಮಲ್ಯ ಒಂದ್ ಕುಂದಿರ್ತಂದಿತ್ತು ಮನಿ ಮುಂದೆ. ಎಲ್ಲಿ ಇವ್ನು ಅವನ ಕೀಲಿನ ಹಾಕ್ಯಾನ ಹೋಗ್ಯಾನಲ್ಲ ಕೈನ ಮಗ, ಅಲ್ಲಿ ಹೋಗಿ ಕೂತದ. ಏ ಮಲ್ಯ ಬಂದ, ಮಲ್ಯ ಕೊಡು.
ನಾವು ಒಯ್ದು ಕಲ್ಯ ಒಂದು ಬಂದೇ ಬಿಡ್ತಲು, ಸಾವಿಲ್ಲ ನಗರ್ ಹೆಸರು ತೆಗೆದಿದ ಬಂದೇ ಬಿಡ್ತು ನೋಡಿದು ಕೋಡಿ. ಬಾರೋ ಕಲ್ಯ ಬಾ ಬಾರೋ, ಮುದಿಕೊಂಡು ಹೋಗ್ಯದಕ್ ನಡಗತ್ತದ ನೋಡೋ ಕೋಡಿ.
ಹ್ಞೂ ಮಲ್ಯ ಬಂದ ಬಂದ. ಯಾನು ಇಲ್ಯಾಕ ಬಂದ್ ಕೂತಿದೆ ಅಲ್ಲಿ ಮನಿ ಮುಂದ್ ಕುಂದ್ರ ಬಿಟ್ಟು ಕಟ್ಟಿ ಮ್ಯಾಗ.
ಯಾನ ಮಾಡ್ತೋ ಮುದಿಕೊಂಡು ಊರಿಗೆ ಹೋಗ್ಯದ, ಟೈಮ್ ಪಾಸ್ ಒಂದು ಆಗಲ್ಲ. ಕೊಂಡ್ರು
ಸರಿ ಹತ್ತೋತ್ ಸರಿ ಜರ,
ಕೊಂಡ್ರೋ ಕೋಡಿ.
ಕಾಲೊಂದ್ ಬ್ಯಾನ್ ಅದು.
ಯಾನ ಸರಸ್ತೋ ನಿನ್ನ ಮೊದಲೇ ನನಗಾಗಲಾಗ್ಯದ, ಸಮಾಧಾನ ನಿನ್ನ.
ಕಾಲ್ ಒಂದ್ ಬ್ಯಾನ್ ಆಗ್ಯದ, ಮುದಿಕ್ ವಾದ ಹಿಡ್ದು ಒಂದ್ ಜರ ಹೈರಾಣ ಹಿಡ್ದ. ಮಕ್ಕಳು ನೋಡಲು ಏನಿಲ್ಲ. ನನಗ್ ಏನ್ ಹೇಳ್ಕೊಬೇಕಂದ್ರ ನೀ ಒಬ್ಬನೇ ನನಗೂ.
ಯಾನ ಮಾಡ್ತಿ, ನಂದು ಎಲ್ಲ ಹನಿ ಬಾರ ಹಂಗೆ ಆಗ್ಯದ.
ನಿನ್ ಮುಗ ಮುದುಕ್ಯಾಳಪ್ಪ ನಡೀತ ನಿಂದು, ಏನ್ ಬೇಕಾದ್ ಮಾಡ್ತಾಳ. ನಮ್ ಮುದುಕ್ ನಿಗ್ರಿ ಅದ ನೋಡಿ, ಇಲ್ಲಿ ಗೋರಿ ಕಟ್ಟಿದೇವ, ಎಲ್ಲಿ ಮುದುಕ್ ಬರ್ಬೇಕು ಇನ್ ನಮ್ದೆಲ್ಲ.
ಯಾನ್ ನಡಿದೆ ಹಂಗೆ ಎಲ್ಲ ನಡಿದೆ ಆಗುದೇ ಅದು. ಮತ್ತೆ ಯಾನ್ ಏನ್ ಇರವಿದ್ದಿ ಭೂಮಿ ಮ್ಯಾಗನ ಮಗನ ಎಂತದ ಮಾತಾಡ್ತಿ ಬೆಟ್ಟ ನಿನಗ.
ಎಲ್ಲಿ ಅಡಿಕೆರತ್ತ ತಿರ್ಲಾಕ ಇದ್ರ
ನೀ ಯಾರ ಅದಕ್ಕೆ ಬರ್ತಿಯಲ್ಲ, ಬರೀ ಎಲ್ಲಿ ತಾ ಅನ್ಕೋತೆ ಆ ಕಡೆದ ಕೊಂಡು ಕೊತ್ತೆ ಬರ್ತಿರ್ತಿಯಲ್ಲ. ತರ್ಸಿ ತರ್ಲಕ್ ಹೇಳಿದ ಬರ್ಲಾಗ ತನ್ನ ಮೊಮ್ಮಗ ತಗೊಂಡು.
ನನಗರ ಯಾರು ನಿನ್ ಬಿಟ್ಟಿಗ ಮುದುಕಿ ಹೋದ ನಡುದು ಎಲ್ಲ ನೀನೇ ಆಗಿದೆ ನನಗ. ಯಾನು
ನಡೀದೇವೋ ದೋಸ್ತ, ನನಗೆ ಯಾರು ಯಾರು ಕೊಟ್ಟು ಕೊಡೋರು ಅದಾರ. ಮುದುಕಿ ಅದನ್ನು ಹೋಗಿ ಕಸ ಕಸ ಕೆತ್ತಿ ಬರುತ್ತಿತ್ತು, ಸುಮ್ಮ ಒಂದೊಂದು ಚಮ್ಮರ್ ಚಮ್ಮರ್ ಕೂಡುತ್ತಿತ್ತು.
ನಿನ್ ಮಕ್ಳು ಕಳಿಸ್ತಾರೋ, ಮಕ್ಳು ದುಬೈದಿಂದ ದಿನ ತಿಂಗಳಿಗೆ ಲಾಕ್ ಲಾಕ್ ರೂಪಾಯಿ ಕಳಿಸ್ತಾರತ್ತ.
ಯಾನ್ ಅವಕ್ ಸುಡ್ತಿ ಕೋಡಿಗಳಿಗೆ ಅವಕ್ಕ ಅವು ಅವು ಕಡೆ ತಿರ್ಗಾಡ್ಕೋತ ಹೋಗ್ಯಾವು. ಅವೇನು ಕೂಡ್ತಾವೋ ನೀನ ನೋಡೋದು ಮನಿ ಏನ ಕಲರ್ ಹೊಡೆದಿಲ್ಲ ಮನಿಗೆ. ಸುಮ್ಮ ಯಾರು ಒಂದು ಹೇಳತ್ತಲ್ಲ.
ಯಾರ ಒಂದ್ ಹೇಳ್ತಿ ಬಡ್ಡಿ ಆಡ್ಕೋತ ಕುಂದಿರ್ತಿ, ಮನಿ ಕಲರ್ ಹೊಡೆದಿಲ್ಲ ಇದು ಹೊಡೆದಿಲ್ಲ.
ಯಾ ನೋಡುದು ದೋತ್ರ ಅರ್ಧದ ಮಗನ ನೋಡಿದು ರೊಕ್ಕಿಲ್ಲ.
ನಡ್ ನಡೀತದೋ ನಿನಗ ನಿನಗ ಅಟ್ರಿ ಆದ ಮಕ್ಳು ಕಳಿಸ್ತಾರ, ಮುದುಕಿ ಆದ ನೋಡ್ತದ, ನಿನಗ್ ಮಾತ್ ಕೇಳಿಕ ಮುದುಕಿದ್ ಕೇಳ್ತಾರ. ನಂದ್ ಯಾರ್ ಕೇಳೋರ ಹೇಳ ನೋಡ, ಮುದುಕಿ ಹೋದ ನಡದು ಮಕ್ಳು ಹೊರಗ್ ಹಾಕ್ಬಿಟ್ಟವ.
ನಡೀತೇವ ದೋಸ್ತ, ನಡೀತೆ ಎಲ್ಲ.
ಸುಮ್ಮ ಕುದುರೆ ಗುಡಿಸಲು ಹೊಡ್ಕೊಂಡ್ ನಿಂತಿದ್ ನಾನು ಏನ್ ಮಾಡ್ತಿ?
ಹ್ಮ್ ಕಲ್ಯಾಣ ನಮ್ಮಲ್ಲಿ ಎಟ್ಟು ಹೊಲ್ದಾಗ ಬಿತ್ತದ ಅದು ನೋಡಿ ಯಾವ ಬರ್ತಾವನು.
ಆ ಇವನಿಗೆ ಹೇಳ್ಬೇಕಿಲ್ಲ ಪರ್ಸನ್ ಮಗನಿಗೆ ಬಿತ್ತು ಹೋತಿದ ಬಂದು.
ಯಾನ್ ಬಿತ್ತಾವೋ ಎಲ್ಲ ಬರ್ತೀನತ್ತವ, ಒಂದು ಬರ್ಲಾಗ್ಯಾವ.
ಮುದುಕ ಬೇಲ್ ಹೋಗ್ಯಾನ, ಯಾರು ಗೊತ್ತಾವ ನಾವ್ನ ಮನೆಯಾರ ಕೀಲಿ ಹಾಕ್ಯಾನ, ಯಾರಿಗ್ ಸಜ್ ಮಾಡ್ಯಾನ ಯಾರು ಗೊತ್ತ, ಮತ್ ನಾ ಹೋಗ್ಯಾನ ಯಾರಿಗ್ ತಂದಿಟ್ಕೊಂಡ ಯಾರು ಗೊತ್ತ. ಏ ಹಂಗೇನಿಲ್ಲ, ನನ್ ಮುದುಕ್ ಚಲೋ ಅನ್ನವ ರಾಜ್ಕುಮಾರ್ ಇದ್ದಂಗನ. ಅಲ್ಲಿ ಗಿಡದ ಬಡ್ಡೆ ಕಾಣಿಸ್ಲತ್ತಾನ, ಹೋಗು ನಡಿ ಆ ಕಡೆ. ರೀ ಮಾವಾರ.
ಯಪ್ಪೋ ಕಲ್ಯ ಬುಂಗ ಬತ್ತೋ ಕಲ್ಯ, ಏನ ಕಿರಿ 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 ಮಾಡ್ತದ ಮುದುಕಿ.
ಏ ಏನತ್ತಿ ನೀನ್ ಏನಾಗ ಅಂದಿ, ಮುದುಕಿ ಯಾವ ಬರ್ತದ, ಕಾಲ್ ಪಾಲಿಶ್ ಮಾಡೋರು ಯಾರಿಲ್ಲ ಏನಂದು, ಮತ್ ಈಗ ಮುದುಕಿ ಬರ್ನ ಹಿಂಗತಿ. ಓ ಅಕ್ಕೋರ ಬರ್ರಿ, ಇಲ್ಲೇ ಇದೆ ಬರ್ರಿ ಈ ಕಡೆ.
ನಡೀದೋ ಕಲ್ಯ, ಕಳ್ಳ ಜಗತ್ತದೋ ನಿನ್ನ ಕೂಡಿ.
ಬಂದ್ ನಂದು ಅಂದ್ರ ಕಾಲ ಬಾಳ ಬ್ಯಾನ್ ಆಗ್ಯದ ಮಲ್ಯ.
ಯಾಕೋ ಕಲ್ಯ, ನಾ ಮುದುಕಿ ನೋಡ ನಂಗ ನಿನಗ ಕಾಲ ಬ್ಯಾನ ಆಗತ್ತವನು.
ಏ ಇಲ್ಲ ಮುದುಕಿ ಯಾಕ ಕಾಲ್ ನಾ ಹೇಳದ್ ನಿನಗ ಮುದುಕ್ಯಾನು.
ನಿನ್ ನಿನ್ನ ಚಟ ನನಗ್ ಗೊತ್ತಿಲ್ಲ ಮಗನ. ಮೊನ್ನೆ ತಿಡದು ನೀನು ನೀನು ಗೋರಿ ಹೊಂಟಿದ್ಯ ಮಗನ, ನಿನ್ನ ಸಂಘಟನ ಇದ್ದೀನು. ನಿಂದ ಚಟ ಏನನ್ನೋ ನನಗ್ ಗೊತ್ತದ.
ಏಯ್ ದೋಸ್ತ ಹಂಗ್ಯಾಂಗ ಮಾಡ್ತಾರೋ ನೀನು ಏನಪ್ಪ,
ಈಗ ಇರ್ಲಿ ಇರ್ಲಿ ಹೇಳು, ಮುದುಕೊಂದು ಬರ್ಲಗತ್ತದ ಗಪ್ ಕೊಂಡ್ರು ಮತ್ತ ಅದ್ರ ಮುಂದೆ ಏನ್ರ ಹೇಳಬೇಡ.
ಯಾರ ಪಾರ್ಟಿ ಅತ್ ಮಾಡ್ಬೇಕಂದಿದೇವು, ಮುದುಕಿ ಏನ ಎಂಟು ದಿನ ಬರ್ಲಂದ್ವಿ, ಹೊಳ್ಳಿ ನೋಡ್ರದ ಮುದುಕಿರಿ ಇಲ್ಲೇ ಅದ.
ಯಾ ಮಾಡಿ ನನಗ್ಯಾರ ಏನ್ ಗೊತ್ತಾ, ಒಂದ್ ಮಿಸ್ಕೋಲು ಸುಖ ಮಾಡಿಲ್ಲ ಮುದುಕಿ. ಅದಕ್ಕೆ ಬರ ನೋಡೋದಕ್ಕೆ chop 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 ಅಲ್ಲ ಹೊಡಿತೀನಿ. ಅದಕ್ಕೆ ನನಗೆ ತಾಪ್ ಏರಾಗತ್ತದ ಈಗ. ಯಾಕೋ ಇದು ನೋಡು ಹೆಂಗ್ ಮಾಡ್ತದ ಮುದುಕಿ, ನನಗೆ ಹೇಳಾರೆ ಬರ್ತದ.
ನಾನು ಮುದುಕಿ ಇಲ್ಲ ಅಂದ್ರ ನಿನಗ ಇದು ಆಗಲ್ಲ ಹೇಳ್ತಿ, ಮತ್ ಮುದುಕಿಗರ ಹಿಂಗ್ ಬೈತಿ.
ಯಾ ಮಾಡ್ತೀನಿ, ನೀ ಬಂದಿರ್ತಿ ಯಾವಾಗಾರ ಬರ್ತಿ ನೀನು. ಸುಮ್ ಪಾಲ್ಟಿ ಗಿಲ್ಟಿ ಮಾಡ್ಬೇಕಂದಿರ್ತೀವಿ. ಕೋಡಿ ಅವಾಗ ಬಸ್ಸನೇನ್ ಬಸ್ ಬಸ್ ಹಾವು ಬಂದಂಗ ಬರ್ತದ ಕೋಡಿ.
ಅಲ್ಲಿ ಕೂತೀರಿ. ಹಾ ಬಂದ್ ಬಂದ ಅಲ್ಲೇ ಬಂದ. ಏನ್ ಮಾಡಕತ್ತಿದ ಏ ಮುದುಕ? ನೀರ್ ತುಂಬಿಡ ತಂದಿದ, ಕಟ್ಟಿಗೆ ತಂದಿಡ ತಂದಿಟ್ಟಿದಿ.
ಓ ಬರ್ರಿ ಅಕ್ಕೋರ, ಬರ್ರಿ ಕುಂದ್ರಿ ಕುಂದ್ರಿ ಇಲ್ಲಿ.
ಇವ ಯಾರಿಗೆ ಕರ್ಕೊಂಬಂದಿ ಮತ್ತ?
ಏ ನಿನ್ನ ಕೋಡಿ ಆ ಕಡೆದಿಂದ ಹಾಲು ಬೇಡ್ಕೋತ ಬಂದಿದೆ ಅಲ್ವೋ ನಿನ್ನ ಸುಮ್ಮ ಜರ ನೀವ ಅಂತ ಕೊಂಡ್ರಲ್ಲ.
ಅಲ್ಲೇನ್ ಕುಂಡಿರ್ತಿ? ಒಂದು ದಗದಿಲ್ಲ ಏನಿಲ್ಲ, ಮಳಿ ಯಾರ ಬೀಳತ್ತದ. ಕಟ್ಟಿಗೆ ಗೋಳ ಮಾಡಿ ಕಟ್ಟಿಗೆ ತಂದಿಟ್ಟಿಲ್ಲ.
ನಾ ಹೇಳಿದಲ್ಲೋ ಕಲ್ಯ, ನಿನಗ ಬುಂಗ ಬತ್ತಿ ಇನ್ನೇನು ಕಿರಿ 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 ಮಾಡ್ತದ ಇದು ಮುದುಕಿನ.
ಏ ನೀ ಅಂದಂಗ ಮುದುಕಿ ಡೇಂಜರ್ ಯಾವ್ದು ನೀನ.
ಅದಕ್ಕೆ ಹೋಗ್ ನೀನೇ ಏನ್ರ ಜರ ರಮಸ್ಸು ಸಾಕಾಗ್ಯದ ನನಗ.
ಓ ಅಕ್ಕೋರ ಇರ್ಲಿ ಬರ್ರಿ, ಯಾ ನಿನ್ನೆಗೆ ಬಂದ್ ಕೂತಾನ ಅವನು ಕಸ ಮುಸ್ರಿ ಎಲ್ಲ ಮಾಡಿಸಿಂದ್ರ ನೀವು ಬಾಂಡೆ ತಿಕ್ ಹೋಲಕ್ ಬರಲ್ರಿ. ಅವ ಅವನೇ ಮಾಡದ್ ನೋಡ್ರಿ ಇಡ್ತಾನ ಎಲ್ಲ.
ಅಲ್ಲೇನ್ ಮಾಡ್ತಾನವ? ಮಣ್ಣು ಮಾಡ್ತಾನ, ಬರೀ ಕಟ್ಟಿ ಕುಂಡ್ರದ್ ಬಂದು.
ಅವನಿಗೆ ರೊಟ್ಟಿ ಮಾಡಿಲ್ಲ ಯಾನ್ ಮಾಡ್ಲಿ, ಅದೇ ತಂಗಳ ತುಕಡಿ ತಿಂದಾನತ್ರಿ. ಇನ್ ಚಂತನ ಮುಂಜಾಡ್ದ ಉಪಾಸ್ಯಾನ. ಅದೇ ಯಾನ್ ನಾನು ನಮ್ಮ ಮನ್ಯಾಗ ಯಾರು ಇದಿತ್ತಲ್ಲ, ಮತ್ತ ರೊಟ್ಟಿ ಮಾಡಿರ್ತಾರತ್ ನಾ ಬಂದ, ನೀವು ಊರಿಗೆ ಹೋಗಿದ್ರಿ ನೋಡು. ಎಲ್ಲ ಹಡ್ಸಲಕ್ಕ ಮುದುಕಿ ಬುತ್ತಿ ಗಿತ್ತಿ ಕಟ್ಕೊಂಡ್ ಬಂದ ನೋಡು. ಉಣ್ಣು ಒಂದೊಂದ್ ರೊಟ್ಟಿ ಹೊಸವಾಗಿ ಅವ್ ಬಾಳ.
ನನಗೂ ಹೊಸಾಗ್ಯ ಓ ಕಲ್ಯ ಕಲ್ಯ ಇರ್ಲ್ಯಾಕೋ ಮೊದಲ ಜರ ಎಲ್ಲಿ ಅಡಿಕೆ ತಿನ್ನೋನು ಮುದುಕಿ ಕೈಲಿ ತಂದದನು. ಬಂಗಾರಗಳು ಹಾಕಿಲೋ ಲಗ್ನದಾಗ ಇವು ಕೋಡಿಗಳು ಇವಕ್ ಸುಡೋದೇನ್ ತೊಗೊಂಡು ಇವಕ್ಕ ಮತ್ತ ಹೇಳ್ತಾವ ನನ್ನ ಆಸ್ತಿ ಅಟ್ಟದ, ನನ್ನ ಹಂಗದ ಹಿಂಗದ. ಮತ್ ಏನು ಕೊಟ್ಟಿಲ್ಲೋ ನಿನ್ನ, ಮತ್ ಹೊಯ್ಕೊತೆ ಬರ್ತದ ಮುದುಕಿದು.
ನಾನು ಹುಂಡೆ ಏನು ಕೊಟ್ಟಿಲ್ಲ. ಇರ್ಲಿ ಬಿಡುವ ನೀನ, ಎಂತ ಬಂಗ ಬಂಗಾರ ಅಂತ ಮುದುಕಿನೇ ಕೊಟ್ಟಾರ.
ಏನು ಬಂಗಾರ ಅಂತ ಮುದುಕೋ ನಿನ್ನ, ಅದಕ್ಕೆ ಸುಡೋ ಇದಕ್ಕೆ ಒಯ್ದು.
ಏ ಮುದುಕಿಯ, ನನಗ್ ಕೊಟ್ಟದ ದೊಡ್ಡದಾಗ್ಯದ, ನಿನಗ್ ಮತ್ ಬಂಗಾರ ಬೇಡ್ತಿ? ಬೂಟ್ ಇಟ್ಟು ಬಡ್ದಿ ನಿನ್ನ ಬಾಯಾಗ. ಎಲ್ಲಿ ಕೊಡ್ಬೇಕು ಅವ್ರು?
ಇದೇನು ಮುದುಕಿ ಬೂಟ್ ತಗೋ ಇದು ತಗೋ ಬೆರ್ಸೆ ಅದಲ್ಲ ಮುದುಕಿ ಬೆರ್ಸೆ ಹಿಡಿಸ್ತಪ್ಪ.
ಯಾನ ಮುದುಕಿ ಸಾಕಾಗ್ಯದ ನನಗ, ಬರೇ ಹಿಂಗೆ ಮಾಡ್ತದ ನೋಡು.
ನಾನು ಬಂಗಾರ ಇದು ಬರೇ ಅಂದದಕ್ಕ ಬೂಟೆ ತೊಳತಳಲ್ಲ.
ಸಾಕಾಗ್ಯದ ಕಲ್ಯ, ಯಾನು ಮಾಡ್ತೀನಿ ನಾನು, ಅಳು ಬರ್ತದ ಮಗನ ಮೊಮ್ಮಕ್ಕಳು ಸುಖ ಅದು ನೋಡೋದು ಮುಂಜಾನೆ ಹೋಗ್ಯದ ದಿನ ಬಂದಿಲ್ಲ ಎಲ್ಲಿ ತಗೊಂಬಣ್ಣ.
ಎಂತ ಡೇಂಜರ್ ಮುದುಕಿ ಇಟ್ಕೊಂಡು ಮತ್ ನಾನು ಮುದುಕಿ ಭಾರಿ ಅದತ್ತಿದ್ಯಲ್ಲೋ ನೀನ ಒಯ್ದು. ನೀ
ಯಾನ್ ಮಾಡ್ತಿ ಮತ್ತ ಮಂದಿ ಮುಂದೆ ಸುಮಾರು ಅಂತಂದು ಹೇಳಿ
ನೀನೇ ಆಕಿನ ಕಾಲ್ ಒತ್ತೆ ಏನ್ ಆಕಿನ ನಿನ್ ಕಾಲ್ ಒತ್ತಾಳ?
ಏನ್ ಆಕಿನೇ ಓದ್ತಾಳ ನನಗೆ. ಯಾನ್ ಮಾಡ್ತಿ ಇರ್ಲಕ್ ಬಿಡು ಕೈಲೆ ಮುದುಕಿ. ಏ ಮುದುಕಿ ಜರ ಎಲ್ಲಿ ತಂದೆ ಅಂತ ಕಡ್ದು
ಇವನಿಗೆ ಎಲ್ಲಿ ತಂದಿದ್ಯೋ? ಯಾನ್ ಮಾತಾಡ್ಲತ್ತ ನೀವ? ಎಲ್ಲಿ ಅಡಿಕ್ ತರ್ಲಕ್ಕ ಅಲ್ಲಿ ನಿಮ್ಮ ಅಪ್ಪ ಗಂಟಿಟ್ಟಾನ ಅಲ್ಲಿ? ಆ
ಓ ಅಕ್ಕೋರ ಇರ್ಲಿ ಬಿಡ್ರಿ, ಎರಡ್ ರೂಪಾಯಿ ಅಡಿಕೆ ಕಾಲ ಗಂಟೆ ಇಟ್ರೆ ಅಡಿಕೆ ಕೊಡ್ತಾರೇನ್ರಿ? ಅಡಿಕೆ ಎಲಿ ಎರಡ್ ರೂಪಾಯಿದ ವಸ್ತು ಯಾನು ಮಾತಾಡತ್ತೀರಿ ನೀವು? ಏ ಇರ್ಲಿ ಬಿಡು ಕಲ್ಲಪ್ಪ, ಯಾನು ಏನ್ ತರ್ಲಕ್ ಹೇಳಿದಿಲ್ಲ ನಿನ್ ಮೊಮ್ಮಗನಿಗೆ?
ಹೇಳಿದ್ವು ಬರ್ತಾನ ಮೊದಲು ಕೂಡಿ ಬರ್ಲಾಗೆ ಜಲ್ದಿ.
ಇರ್ಲಿ ಬಿಡು, ಯಾನು ಬುತ್ತಿಗೆ ತಂದರ ನೋಡು ಜರ ಊಟ ಮಾಡೋಣ ಅಡಿಕೆ ಎಲಿ ಹಡ್ಸಲಕ.
ಮುದುಕಿ ಏನ್ ಕೂಳಕತ್ತ ಏನ್ ತಂದಿದೇನ್ ಇಲ್ಲ ಕಡದು.
ಹ್ಞೂ ತರ್ತಾವ ಕಡ್ದು ಹೊರಗಾಲ ಅವರಿಗೆ ಕೂಳಿಲ್ಲ ತಿಲ್ಲಕ, ನಿನಗೆ ಎಲ್ಲಿ ತರ್ಲಿ?
ಇರ್ಲಿ ಬಿಡ ಮುದುಕಿ, ಹೋಗಿ ಜರ ಚಾರ ಮಾಡ್ಕೊಂಬ ಹೋಗಿ ಜರ.
ಇದು ಏನು ಮುದುಕಿ ಎಲ್ಲ ಕೇಳು ಗುರ್ಪಾಟಿ ಹೇಳತ್ತಲ್ಲ, ಎಲಿ ಕೇಳನ ಗಂಟು ಇಟ್ಟಿದ್ದೇನ್ ಕೇಳ್ತದ, ಊಟಕ್ ಕೇಳನ ಬುತ್ತಿ ಅಲ್ಲೇನ ಅವ್ರೇ ಉಪವಾಸರ ಹೇಳ್ತದ, ತಾನು ಉಪವಾಸ ಬಂದತ್ ನೋಡು.
ಯಾ ಮಾಡ್ತೀವೋ ಅದು ಸಾಕಾಗ್ಯದ ನನಗ. ಅದಕ್ಕೆ ಸುಮ್ಮ ಅದ್ರ ಸಂಗಟ ಹ್ಞೂ ಅನ್ಕೋತ ಹೋಗುದೇನ. ಏನ್ ನಮ್ಗೇನ್ ಏನ್ ಇನ್ನ ಒಂದ್ ಶಂಬರ್ ವರ್ಷನ ಬದುಕೋರ್ ಇದ್ದೇವು, ನಾವ್ ಇನ್ನೊಂದು ಹತ್ತು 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 ವರ್ಷ ನಾವ್ ಹೋಗ್ತೇವ್ ನಾವು.
ಇಲ್ಲ ಇರ್ತನಾರ ಹೊಟ್ಟಿಗೆ ಬೇಕಲ್ಲ.
ಯಾ ಮಾಡಿ ದುಃಖ ಆತದ ಹೋಗಿ ನಿನ್ನ ಏನ್ ಮಾಡ
ಇರ್ ಬಿಡು ದೋಸ್ತ, ನಿನಗಾರ ನನ್ ಬಿಟ್ಟು ಯಾರದಾರ? ಇರ್ ಹೇಳು, ಇಲ್ಲೇ ಒಂದ್ ಎರಡು ರೊಟ್ಟಿ ಮಾಡ್ಸು, ಊಟ ಮಾಡೋನು. ಊಟ ಮಾಡಿ ಹೋಗು, ನಾನು ನಡೀತ.
ನಡೀತು. ಬತ್ತು ಮೊಮ್ಮಗ ಅಲ್ಲಿ ಒಂದು ಈಗ ಬತ್ತು ಕೋಡಿ ಯಾವ ಹೋಗ್ಯದ ಅದು.
ಮಾತಾಡತ್ತನ ಇಲ್ಲೇ ರೊಟ್ಟಿ ಮಾಡ್ಸು, ಇಲ್ಲೇ ಊಟ ಮಾಡ್ತತನ. ನಿಮ್ಮಿಬ್ಬರಿಗೆ ಬೂಟ್ಲೆ ಬಳ್ದ ನಿಮಗ. ಸೋಮ ಚಾ ಮಾಡ್ದವನ್ ಬರ್ತಾವ, ಸೋಮ ಕುಡಿ ನೀವು. ಹಾಲಿಲ್ಲ ಕರಿ ಚಾ ಮಾಡ್ಕೊಂಡ್ ಬರ್ತಾವ ಹಾಗೆ.
ಕಲೆ ಇರಲ್ಲಕ್ಕ ಜರ ಹುಚ್ಚಿಗೆ ಹೋಗಿ ಬರ್ತಾವ ಒಂದ್ ಜರ, ಯಾಕೋ ಜರ ಭಾಳ ತಕಾಯ್ತು.
ಹೋಯ್ ಬಾ, ನನಗೂ ಯಾಕಂದ್ರೆ ಅಲತ್ತಪ್ಪ ಮುದುಕಿ ಬೂಟ ತೊಳದ್ ಮಾಡ್ಲತ್ತ ಸರ್ಕ.
ನಡಿ ಜರ ಹೋಗ್ ಬರ್ಲಿ.
ಹೋಯ್ ಬಾ, ಇಲ್ಲೇ ಕುಂಡ್ರತ ಈಗ ಪಟ್ನೆ ಚಾರ್ ಕುಡಿಯೋಣ ಅವನು.
ಎಲ್ಲೇನು ನಿಮ್ ಮುತ್ಯ?
ನಮ್ಮ ಮುತ್ತೆ ಅಲ್ಲೇ ಹುಂಚ ಗಿಡ ಬಡ ಕೂತ್ಕೊತಾನ ನೋಡೋನು.
ನಡಿ, ಇಲ್ಲೇ ಕೂತಾರಲ್ಲ.
ಹ್ಮ್ ಏ ಇವ್ರಲ್ಲ ನಮ್ಮ ಮುತ್ತನ್ ದೋಸ್ತ ನಾವು ಕಲ್ಲಪ್ಪ ಮತ್ತೆ ನಮ್ಮ ಮುತ್ತೇನ
ಇಲ್ಲೇ ಹುಚ್ಚಿ ಹೊಯ್ಕೊಳಕ್ ಹೋಗ್ಯಾನ ಬಾ, ಕೊಂಡ್ರು ಬರ್ತಾನ. ಎಲ್ಲಿ ತರ್ಲಕ್ ಕೇಳ ಅಂತ ನಿನಗೆ ಹೇಳ, ನಾನು ಎಲ್ಲಿ ತರ್ಲಕ್ಕ ತಾಯಿಲಿ ಇದೆ ನನಗ್ ತೊಗೊಂಡ್ ಕುಂಡ್ರ ಅಂದನವ.
ಅದೇ ಎಲ್ಲಿ ಅದೇ ತಂದೆ ಮತ್ತೆ ಮತ್ತೆ ಏ ಇಲ್ಲ, ನಮ್ಮ ಮುತ್ತನ ಕೈ ಕೊಡ್ತಾನ.
ಡೇಂಜರ್
ನನಗೆ ಹೇಳನು ಇಸ್ಕೋ ಅಂತೇಳಿ.
ಬ್ಯಾಡ ಬ್ಯಾಡ, ನಮ್ಮ ಮುತ್ತನ ಕೈ ಕೊಡ್ತಾನ.
ಯಾವ್ದಲ್ಲ ಇದನ್ನು ಮುದುಕ.
ಬಾ ಕಟ್ಟು ಅಡು ಮೂಟ.
ಹ್ಮ್ ಸುಮ್ ಕುಂಡ್ರು, ಈಗನ್ ಮುದುಕರೇ ಬಾಳ ಡೇಂಜರ್ ಕುಂಡ್ರು.
ಯಾನ್ ಇದೀರೋ ನಿಮ್ಮ ವಿಶ್ವಾಸ ಇಲ್ಲ ನಿಮ್ಮ ಕೀರ. ಬಾರೋ ಮಲ್ಯ, ಇದ್ಯಾ ನಿನ್ ಮೊಮ್ಮಗಳು ಡೇಂಜರ್ ಅದ ಎಲ್ಲ ಅಂತವಲ್ಲ.
ಏನಾಯ್ತು ಮೊಮ್ಮಗನ?
ಎಲಿ ಕೊಡುವನ ನಾ ಮುತ್ತಿನ ಕೈ ಕೊಡ್ತೀನಿ ಅಂತನ.
ಯಾಕೋ ಮಗನ ಕೊಡಲ್ಲ ಅವನ್ ಕೈ ಕೊಡ್ಲಿಕ್ಕೆ ಏನಾಗ್ಯದ? ಧಾಡ್ ಆಗ್ಯದ ಮಗನ ನಿನಗ. ಮತ್ತ ಹೋಗಿದೆ ಮುಂಜಾನೆ ಧಾಕ್ ಹೋಗಿದೆ ಬಂದಿದೆ ಮೂರಕ್ಕ.
ಏನ ನಾ ಹೋಗಾನ ಬೈತತ್ ನೀ ಅವನಿಗೆ ಅವನ ಕೈ ಕೊಡ್ತೀಯ ತಂದು.
ನಾ ಎದಕ್ ಬೇಲು ಮಗನ, ನೀ ಏನು ಹೊರಗಿನವಿದ್ದಿ?
ಅದೇ ಹೇಳದ್ನ, ಇಸ್ಕೊಂಡ್ ಇಟ್ಕೊಂಡ್ ನಾ ಕುಂಡಿರ್ತಿತ್ಲ, ತಿರ್ಗ್ಯಾಡು ಆಡ್ಲಕ್ ಹೋಗ್ತಿದ್ದ ಮಾಡ್ತಿದ್ದ.
ಇರ್ಲಕ್ ಬಿಡು ಕಲ್ಯ. ಏ ಮೊಮ್ಮಗನ ತಾ ತಾ ಎಲ್ಲಿ ತಾ ಜರ ಮುಂಜಾನೆ ಹಿಡಿದು ತಿಂದಿಲ್ಲನ.
ಹೇಳಿ ಮತ್ತೆ
ಮುದುಕೇನ್ ಬಿರ್ಸಿ ಅದಲ್ಲ ನಿಮ್ಮದು.
ಬಾ ಉಪ್ಪ ಇದ್ರ ಕೂಡ ದಿನ ನಾ ಯಾವಾಗ ನಮ್ಮ ಊರಿಗೆ ಹೋಗ್ತೀನಲ್ಲ ಸ್ವಲ್ಪ ಇದ್ರ ಕೂಡ ಅಂತ ತಲೆ ಹೊಡ್ಕೋದಟ್ಟೆ.
ನಿಮ್ಮ ಅಪ್ಪನ ಕಡೆ ಹೋಗಿ ಗೋವಾ ಖಾರ ಎಲ್ಲಿ?
ಹ್ಮ್ ಅದೇ ಗೋವಾ ಕಾರ್.
ಇದೇನೋ ತಂದಿದ್ ಹೋ ದಮ್ ಅಡಿಕೆ ತೊಂಬತ್ ಹೇಳಿದಿಲ್ಲ ನಿನಗ, ಕೆಂಪು ಅಡಿಕೆ ತೊಂಬಂದಿದ್ದ ನಿನಗ ಏನ್ ತಂದಿದ್ದು ಪುಡಿ?
ಏ ಯಾನು ಯಾನ್ ಮಣ್ಣಿಗಿನ ಹಾಕೊಂಬಂದ ನೋಡದ್ರೊಳಗ.
ಇದು ಸಂಗಟ್ ಕೋಳಿ ಮುದುಕಿ, ಇದು ಕೂಡ ನನಗೆ ಗಿಟ್ಟ ಸಾಕಾಗ್ಯದ ಕಲ್ಯಾಣ ಏನ್ ಹೇಳ್ತಿ?
ಅಡಿಕೆ ಇಂಥದ್ ಹೆಂಗ್ ಕೊಡ್ತಾರ ಅಂಗಡ್ಯಾಗ? ಯಾನ್ ಹಾಕ್ಯದ ನೋಡು, ಯಾನ್ ಹಾಕ್ಯದ ನೋಡು ಪಾರ.
ತಂದದ ಕೋಡಿದು ಏನ್ ಆಗ್ತದ? ಏನು ಸತ್ರ ಸತ್ಯವ, ಏನ್ ಮಾಡೋದೇನು?
ದಮ್ ಅಡಿಕೆ ಇದಿತ್ಲ ಸಣ್ಣ ಅಡಿಕೆ ಅದೇ ಕೊಟ್ರ ಅಟ್ಟ ತಿನ್ ಸುಮ್ ಕುಂಡ್ರು. ನೀ ಮತ್ತ ದಮ್ ಅಡಿಕೆ ತರ್ಲಾಕ ಊರಾಗ ಇರ ಕಳ್ಸು ಅಂದ್ರ ನಾ ಹೋಗ ನೋಡಿ ಈಗ ಹೇಳ್ತೀನಿ ನಿನ್ ಪೈಲೆ.
ಯಾಕ ಹೋತಮ್ಮ ಗೋವಾಕ್ ಏನ್ ಹೋತಿ? ಗೋವಾಕ್ ಹೋಗ್ಯಾನ ಇದು ಮಾಡವ ಅಲ್ಲಿ ಎದಕ್ ಹೋತಿ ಗೋವಾಕ? ಪಾರ್ ಗೋವಾಕ್ ಹೋತದಲ್ಲೋ ಗಲಪ.
ಯಾಕೆ ಬೋಮ್ಮ ಮಗನ ಗೋವಾಕ್ ಹೋಗ್ಯಲ್ಲೇನು ಮಾಡ ಹರಿದು ಬರ್ಯಾವಿದೆ ಮಗನ. ಸುಮ್ಮ ನಾಯಿ ಅಪ್ಲ ಡಾಗ್ ಈಗ ಬಿತ್ತುಲಿಕ್ಕೆ ಬಂದವ ಎಲ್ಲ ಈಗ ಬಿತ್ತುದದ, ಕಸಾಗೆ ಸತ್ತಾಗ್ಯದ ಮಗನ. ಇಲ್ಲಿ ನಾಟಕ ನಡ್ಸಿದೇನು ಮುದುಕಿ ಹಂಗ ನೀ ಕಡ್ದಿನ ಮಗನ ನಿನಗ. ಸುಮ್ಮ ನಾಯಿ ಅಪ್ಲ ಡಾಗ್ ಇಲ್ಲಿ ನಾಟಕ ನಡ್ಸಿದ ಮುದುಕಿ ನೀ ಕೂಡಿ ಸುಮ್ಮ ಕುಂಡ್ರನ ಮಗನ. ಹೇಳೋ ಕಲ್ಯ ಅವನಿಗೆ.
ಯಾನು ಎರಡ್ ದಿನಕ್ಕೊಮ್ಮೆ ಪಾರ್ನು ಗೋವಾಕ್ ಹೋತದ, ಮುದುಕ್ನು ತವ್ರ ಮನಿಗ್ ಹೋತದ.
ಏನ್ ಮಾಡ್ತೀವೋ ಕಲ್ಯ, ಒಂದು ಮಾತು ಕೇಳಲ್ಲ. ಏನ್ ಮಾಡ್ತಿ?
ದಗದ್ರ ಮಾಡ್ತಾವ ಇಲ್ಲಿ ಯಾನು?
ಏನ್ ಮಾಡ್ತಾ ಕೋಡಿಗಳು ನಾಯಿ ಹೆಂಗ ತಿರುಗಿ ತಿರುಗ್ತಾವ.
ಏ ಹಿಂಗ್ಯಾಕ್ ಹೋತಮ್ಮ, ಏನ್ರ ಮಾಡ್ತ ಬರ್ಲಿ ಹೊಲ್ದಾಗ, ಪಾಪ ಮಲ್ಲಪ್ಪ ಒಬ್ನೇ ದುಡಿಬೇಕು.
ಯಾನ್ ಡೇಂಜರ್ ನಿಮ್ ಮುದುಕ ಯಾಕಡೆ ಮಾತಾಡ್ಲತ್ತ ನಾವು ಕಿಮ್ಮತ್ತ ಇದಾವಿಲ್ಲ.
ಈಗ ಒಂದ್ ಜರ ಮುದುಕ್ ಬಂದಾಳ ಹಾರಾಡ್ಲಕತ್ತಾವ ಮಗ. ಮುದುಕ್ ಹೋಲಿ ಇನ್ನೊಂದ್ ಎರಡ್ ದಿನದಾಗ ಹೋತ ಮತ್ತಕಿ.
ಏ ಹೋಲ್ ಬಿಡು ಮಲ್ಯ, ಎಲಿ ಇರ್ತಾ ಎಲಿ ತಿನ್ನು ಮೊದಲ. ಮುದುಕಿನೂ ಚಾನು ತರಂಗ್ ಕಾಣ್ಸಲ್ದು,
ಏನ್ ಮಾಡ್ತದ ಮುದುಕಿ? ತಗೋ ನಿಧಿ ತಗೋ.
ಸುಮ್ ಎಲಿ ತಿಂದು ಕೊಂಡ್ರುನು. ನನಗೇನ ಅಡಿಕೆ ಹೊಲಪ್ಪ, ಅದು ಪಾರ ಬ್ಯಾರೇನೆ ಯಾನು ಹಾಕೊಂಡ್ ತಂದಂಗ ಕಾಣಿಸ್ಲತ್ತದ.
ಒಗದಿದ್ದ ಅದಕ್ಕೆ ಏನ ನಾನು ತಿನ್ನಂಗಿಲ್ಲ ಅದಕ್ಕೆ. ಸುಮ್ ಸುಣ್ಣ ಸುಣ್ಣ ಮುದುಕಿ ಕಡೆ ಹೋಯ್ತಲ್ಲೋ ನಿನ್ನ.
ಸುಮ್ ಎಲಿ ತಿಂದು ನುಂಗಿನ ಎದಕ್ಕ ಸುಣ್ಣ ಪಿಣ್ಣ ಹಸ್ತಿ.
ಸಮಾಧಾನ ತಿನ್ನೋ ನಿನ್ನ ಕಿವ ಯಾನ ಕಾರ ಕಾರ ಮಾಡ್ತಿ.
ನೋಡು ಯಾಕಡೆ ತಿತ್ತಾರ ನೋಡು ಇಬ್ರು ಎಲಿ ನಮಗ್ ಕೇಳ್ತಾರ ನೋಡ್, ಬೇಕು ತಮ್ಗಳ ತಿತ್ತಿರ ಅಂತ ಹೇಳಿ.
ನಮ್ಮ ಮುತ್ಯ ಮೊದ್ಲೇ ನಮ್ಮ ಬಾಳ್ ಸ್ಟ್ರಿಕ್ ನೋಪ, ನಮ್ಮ ಅವ್ವ ತಲೆ ತಿಂದು ಎಲ್ಲ ಮನ್ಯಾಗ ಹೇಳ್ಬಿಡ್ತಾನವ. ಅದಕ್ಕ ನಮ್ಮ ಮುತ್ಯ ಮತ್ತೆ
ಅಲ್ಲೇನ್ ಹೇಳ್ತಾನ ಒಲೆ ನಾವು ನಾವ ಅವನೇ ಮನುಷ್ಯ, ನಾವು ಮನುಷ್ಯರಲ್ಲ, ನಾವು ತಿತ್ತೇವು.
ಇನ್ನ ವಯಸ್ಸಾರತನವ, ಸಣ್ಣ ವಯಸ್ಸನ ತಿನ್ಬೇಡತ್ತ ಬೈತಾನ ಒಪ್ಪ. ನಮ್ಮ ಅವ್ವ ತರ ಫೋನ್ ಮಾಡಿ ಹೇಳ್ತಾನವ.
ಹಾ
ಯಾಕೋ ಮಗನ ಗುಣ ಗುಣ ಯಾನ್ ನಡ್ಸಿರಿ ಇಬ್ರು ಕೂಡಿ?
ಇವ್ ಯಾನು ಪಾರ್ಗಳು ಇವು ಚಟ ಮಾಡಂಗ್ ಕಾಣಿಸ್ತಾವ, ಎಲಿ ಪಿಲಿ ಅನ ಅಲ್ಲತ್ತಾವ ಇವು ಗುನ್ಗುನ್ ಒಳಗ.
ನಾವು ಕೆರವಿಲಿ ಹೊಡಿತೀನಿ ಮೊಮ್ಮಕ್ಕಳಿಗೆ ಅವ್ರಿಗೆ ಬರೀ ಎಲ್ಲಿ ಬೇಡಲಿ ಅವರು ನಾಟಕ ನಡೆಸ್ತಾರ ಮಕ್ಕಳು.
ನಿನಗ ನಿನ್ ಮುಂದ್ ಬೇಡ ಅಟ್ಟೆ ತಿನ್ನವ್ರ, ಊರಾಗ ತೋಗ್ಯಾವ್ರ ಏನ್ ಕೈಕಾಲಿಲ್ಲ, ಎಲ್ಲಿ ಹೋಗಿ ತಿಂತಾರ ಅವ್ರು.
ಊರಾಗ ಆಳು ಹೊರಟಿದ ಆಳುಗಳು ಯಾರು ಹೇಳ್ತಾರ ನನಗೆ ಎಲ್ಲರೂ ಮಿಷೇಧ ಕಳಿಸ್ತಾರ ಮಿಷೇಧ.
ಏ ಯಾನೋಪ್ಪ ಮಿಸೇಜ್ನು ಓದ್ಲಕ್ ಬರ್ಲತ್ತು ನಿನಗ.
ಹ್ಮ್ ಮತ್ತ ನಾನು ಸಾಲಿ ಕಲ್ತಿನ ಮಗನ.
ನೀ ಕ ಮತ್ತ
ನನಗ ಯಾನ್ ಗೊತ್ತೇ ಇಲ್ಲ ನೋಡು, ಮೂರನೇತಿ ಫೇಲ್ ಆಗಿದೆ ಇಬ್ರು ಕೂಡಿ.
ನೀ ಹೆಂಗ ಹೇಳ್ತೀವೋ ನಿನ್ನ ಕೋಡಿ.
ಇಬ್ರು ಒಂದೇ ಚಡ್ಡೆ ಕಾಲ್ ಹಾಕಿ ಸಾಲಿ ಕಲ್ತಿದ್ರು ನಮಗ್ ಹೇಳ್ತೀನಿ.
ಮತ್ತ ಮುದಿಕ್ ಒಂದ್ ಚಾ ತರ್ಲಕ್ ಹೋಗ್ಯದ ಏನ?
ಮತ್ತ ಏ ಮುದುಕಿ ಬೂಟ್ ತೋರ್ಸ ಹೋಗ್ಯದ, ಚಾ ತರ್ಲ ಬೂಟೆ ತರ್ತಾರ ಹೊಳ್ಳಿ ಒದರದ ಅಂದ್ರ ಒದರೇ ಬೇಡ ಮುದುಕಿಗೆ.
ಏ ಯಾನ್ ಬಾಳೆ ಮಾತಾಡ್ಲತ್ತಾರೋ ಇಬ್ರು ಕೂಡಿ.
ಇವ್ರಿಗೆ ಇವ್ ಹೋಲಿ ಇವ್ ಯಾವನ ಡಬ್ಲ್ ಮುತ್ಯ ಕಲ್ಲಪ್ಪ ಮುತ್ಯ ಹೋಲಿವ.
ಯಾನು ಪಾರ್ಗಳು ಹಿಂಗ್ ಚಡ್ದಾಡ್ಲತ್ತಾವಲ್ಲ ಇವು.
ಯಾಕೋ ಮೊಮ್ಮಕ್ಕಳೇ ಉಂಡಿ ಹಾಲು ಬಂದು
ನಮ್ಮ ನಮ್ಮ ಮುತ್ಯ ಅವನು ಹಾರಾಡ ಈ ಕಲ್ಲಪ್ಪನಿಂದ ಹಾರಾಡ್ತಾನೆ.
ಓ
ಕಲ್ಲಪ್ಪ ಒಬ್ಬನಿಗೆ ಮರಿ ತೊಗೊಂಡು ಗೊತ್ತಾ ಗುದರಿ ಅವನಿಗೆ
ಕಲೆ ಅವು ಎಲ್ಲ ಪಾರ್ಗೊಳದು ತಲೆ ಅಂತ ತೆಗ್ದು ಬಿಡು ನಿನ್ನ. ನೀನು ಅವನೇ ಇದ್ದಿಲ್ಲ, ನೀ ಸಣ್ಣ ಪಾರ್ವ ಸಂಗಟ ನಿಂದ ಏನದು?
ಇಲ್ಲೋ ಚೋಟ್ ಯಾವ ದೊಡ್ಡವ್ರ ಸಣ್ಣವ್ರು ನೋಡೋದಿಲ್ಲೇನು
ಹೇಳಿ ಬಿಡು, ಸುಮ್ಮ ಹ್ಞೂ ಹ್ಞೂ ಅನ್ಕೋತ ಹೋಗಲ್ಲ ನೀನು. ನೀನು ಅವನೇ ಇದ್ದಲ್ಲ, ನನಗೂ ಕಿರಿ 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 ಕಿರಿ.
ಮುದ್ದಮ್ ಕಟ್ಟಿ ಕೊರಿತಾನವ ಕಲ್ಲಪ್ಪ.
ಯಾಕೋ ಮುದುಕ ಗೇಟ್ ಹಾಕಂದೇನ ಇಬ್ರು ಕೂಡಿ?
ಯಾಕೋ ತಮ್ಮ
ನೋಡು ಇವ ಯಾರು ಇವ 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 ಯಾರು ಇವ ಬಾಳ ಹರಿಯಾಡತ್ತಾನ ನೋಡುವ.
ನಿನ್ ನಿನ್ ನಿನ್ಗೆ ಕಡ್ದಿನ ಮಗನ ನಿನ್ನ ಮಾತನ್ನ
ಮತ್ತೆ ಮತ್ತೆ ನನ್ನ ದೋಸ್ತನ ಕೊಂಡ್ರು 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 ಕೊಂಡ್ರು
ಏ ಇರ್ಲಿ
ಏ ದಮ್ ದಮ್ ಯಾನತ್ತ ಯಾನಂದೇವ
ನಿನಗ ನೋಡ ಮಾತೇನ.
ಬಾರೋ ಇರ್ಲಿ ಬಾ.
ಯಾನಂದ್ ಮುದುಕನ್ ಯಾನತ್ತೆ?
ಏ ಇರ್ಲಿ
ಏ
ಆ
ಬಿಡು ತಮ್ಮ, ಏ ಇರ್ಲಿ ಬಿಡು,
ನಿನ
ನೀ ಹಂಗ್ಯಾ ಕುಣಿಲಿಕತ್ತಿದ್ ಯಾವ ಮತ್ತೆ ಸುಮ್ ಕುಂಡ್ರು
ಏ
ನಿನ ಕಡ್ದಿನ ನಿನಗ ಮೂರನೇ ಕಣ್ಣ
ಸೋಮ ಕೊಂಡ್ರು
ಏ ತಮ್ಮ ಇರ್ಲಿ ಬಿಡು, ಹೋಗ್ಕೊಂಡ್ರು. ಏ
ನಿನ್ನ
ಸುಮ್ ಕುಂಡ್ರು ಮತ್ತೆ ನೀನ್
ಕಲ್ಯ ಇರ್ಲಿ ಬಿಡು.
ಎಲ್ಲೋ ಅವನಿಗೆ
ಹಂಗೆ ಸುಮ್
ಏ ಯಾನ್ ಮಾತಾಡಿದ್ರು ಬಾಯಲ್ಲಿ ಮಾತಾಡ್ರಿ ನೀವು, ಕೈಯ ಪಿಯ ಚಾಲು ಮಾಡ್ಬೇಡ್ರಿ, ನಮ್ಮದು ತಾಕತ್ ಮುಗ್ದದ ಈಗ.
ಯಾಕೋ ಮಗನ ಬಾಳ ಮಾತಾಡ್ಲಾಗತ್ತಿದ ತೋರ್ಸತ್ತೇನ ಮೂರನೇ ಕಣ್ಣ.
ಮತ್ತೆ ಮತ್ತೆ ಗಪ್ಪ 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 ನಮ್
ಏ
ನಿನ್ನ ಮಾತೇನ ನನಗೇನ
ನಮ್ ದೋಸ್ತನ ಮತ್ತೆ ಮಾತಾಡ ಮಾತಾಡ ಸುಮ್ ಕುಂಡ್ರು.
ಸರಿ ಓ ತಮ್ಮ
ಈಗ ಎಲ್ಲ ವಯಸ್ಸಾಗಿದೆ ಎಲ್ಲ
ಜರ
ಬಿಡು, ಎಲ್ಲಿ ಕಣ್ಣು
ಬೇಕು.
ಏನ ಏನ ತಾಕತ್ತ ಮಗನ ಏನ ಬಾಳ ಅದ ನನಗ.
ತೋರ್ಸ್ಲಕ್ ಹೋತಿ?
ಆ ಮುದುಕಿ ತೋರ್ಸ ನೀನ್ ತಾಕತ್ತಿಲ್ಲ ನನ್ ದೋಸ್ತ ತೋರಿಸ್ತಿ.
ಏ ಮಲ್ಯ ಮುಗ್ದದ ನಮ್ಮದ ಎಲ್ಲ ಕತಿ. ಸಣ್ಣ ಪಾರ್ ವಯದ ಪಾರ್ವಳ ಹಾಕಿ ಹೆಟ್ಟಾರ ಹೋದೆ ಹೊಯ್ಕೋತ ಸುಮ್ ಕೊಂಡ್ರು.
ಈ ಮುದುಕನ ಮಾತ್ ಕೇಳ್ಬೇಡ ನೀ, ಈ ಮುದುಕನ ಮಾತ್ ಕೇಳ್ಬೇಡ.
ಎಲ್ಲೋ ಇವ ನೋಡಲ್ಲ ಮಗ. ಮ
ನಿನ್ನ ಹೆಟ್ಟೆ ನಿನಗ ಯಾಕೆ ಒದೇ ಮುದುಕ?
ಏ ಮುತ್ಯ ಗಪ್ ಮುತ್ಯ,
ನಿನಗ ನಿನಗ ಒಟ್ಟೆ ನಿನಗ
ಏ ತಮ್ಮ
ಏ
ಮಗನ
ನಿನ್ನ ಬೆಟ್ಟ ನಿನಗ
ನಿಮ್ಗೆ ಯಾನ್ ಅಂದಿಲ್ಲ.
ಹಿರಿಯರ ಮ್ಯಾಗ ಕೈ ಮಾಡ್ತಿ ನಿನಗ ಕೋಡಿ ಇವನಿಗೆ ಬಿಡು, ಕೈ ಯಾರು ಬಿಡು
ಏ ಇರ್ಲಿ ಸುಮ್ ಕೊಂಡ್ರು,
ಗಪ್ ಮತ್ತೆ ನೀ ಗಪ್ಪು
ನಿನಗೇನ ಮಾತೇನ.
ಗಪ್ ಕೊಂಡ್ರು ಮರಾಯ.
ಗಪ್ಪ ದೋಸ್ತ ಗಪ್ಪ ಸುಮ್ ದಕ್ಸ ನಮ್ಮ ಮುತ್ಯನು.
ಹ್ಯಾಂಗ ನೀ ಇಲ್ಲಿ ತಂದ್ ನನ್ನ ನಂದ್ ಅಬ್ರು ಕಳಿತಿ ಇವ್ರ ಮುಂದ.
ನೀ ಇರ್ಲಿ ಬಿಡಪ್ಪ, ಏನಾಗಲ್ಲ, ಏನ ವಯಸ್ಸಾಗ್ಯದ ಮುದುಕಿ.
ನಮ್ ಮುದುಕಿ ನಮ್ ಮುದುಕಿ ಕರಿಯೋ ಏ ಮೊಮ್ಮಗನ ಮುದುಕಿ ಕರಿ, ಇವನು ನೋಡೇ ಬಿಡ್ತೀನಿ ಒಂದು.
ಮತ್ ನೋಡ್ತದನ್ಲೋ ಇವ.
ಏ ಗಪ್ಪು ಶಿವ, ನಮ್ಮ ಆಗಿ ನಮ್ಮ ಆಯಿ ಬಂದ ಅಂದ್ರ ಹರದೇ ಬಿಡ್ತಾಳ ನಮಗ.
ಇನ್ನ
ಓ ಅಕ್ಕೋರ ಜರ ಬರ್ರಿ ಇಲ್ಲಿ.
ಓ ಮತ್ತೆ ಗಪ್ಪು ಗಪ್ಪು, ನಾವ್ ನಾಳೆ ಹೋಯ್ತೇವ ಗಪ್ಪು.
ಕಲ್ಯ ಕಲ್ಯ ಕರಿ ಮುದುಕಿ ಕರಿ ಇದಕ್ಕ.
ಓ ಅಕ್ಕೋರ
ಏ
ಏ ನಿಂದ ಯಾನ್ ನಡದ ಬಾಳೆ ನಡದ
ಏ ಏ ತಮ್ಮ ಯಾನು
ಗಪ್ಪು
ಯಾನ
ಮುತ್ಯ, ಏ ಮುತ್ಯ
ಯಾನಾಯ್ತು ಯಾನಾಯ್ತು
ಮುತ್ಯ
ಏ ಮಲ್ಯ
ಯಪ್ ಏ ಯಾನಾಯ್ತು?
ಮುತ್ಯ ಏ ಯಾಯ್ತು
ಏ ಯಾನು ನೀನ ಕೊಂದಿಟ್ಟಲ್ಲ.
ಏ ಯಾನ್ ಮಾಡಿದ ಯಾನ್ ಮಾಡಿಲ್ಲ ಅವನಿ ಯಾನಾಯ್ತು?
ಯಾಯ್ತು ಮುತ್ಯ
ಯಪ್ಪು ಯಾನಾಯ್ತು ಮುದುಕು ಯಾನು ಮಾಡಿಲ್ಲ ಬಿಟ್ಟಿಲ್ಲ ಸತ್ತಾರಂಗ್ ಬಿತ್ತು ಬಹುತೇ ನನ್ ಮೈ ಮ್ಯಾಗ ಬರಂಗ್ ಕಾಣಿಸ್ತಾನ ಹೋತಿಲ್ಲ.
ಹೇಳು ಹೇಳು ಮುತ್ಯ
ಏ ಮಲ್ಯ
ಮುತ್ಯ ಹಿಡಿ ಮುತ್ಯ ಹಿಡಿ ಅಬ್ಸನ್
ಯಾನು ನೀನ ಎಂತ
ಮತ್ತೆ ಹಿಡಿ ಮತ್ತೆ ಅಬ್ಸನ್.
ಏ ಯಾನು ನಿನ್ನ ಮಾಳ ಎಂತವ್ನಿಗೆ ಕರ್ಕೊಂಡ್ ಬಂದಿದ ಜೀವ ತೆಗೆದಿಟ್ಟಲ್ಲ, ಜೀವ ತೆಗೆದಿಟ್ಟಲ್ಲ ಮುತ್ತಂದು.
ಹಾ ನನ್ಗೇನ್ ಗೊತ್ತ ಮತ್ತೆ ಹಂಗ ಮಾಡ್ತಾನ ಅನ್ನೋದು. ಮುತ್ಯ ಏ ಮುತ್ಯ ಮುತ್ಯ
ಏ ಕಲ್ಯ ಏ ಹೊಡಿಬೇಡ ಮತ್ತ.
ಏ ಹಾರ್ಟ್ ಅಟ್ಯಾಕ್ ಆಗಿರ್ತಾವ ಇಂಥವಲ್ಲ. ನಾನ್ ನೋಡಿದ್ ಬಾಳ ಕೇಸ್ ನೋಡಿ ಇಂತಾವ್.
ಹ್ಮ್ ನೋಡ ಹೇಳ್ದಾಗ ಆತರ.
ಏ ಮಲಪ,
ಮುತ್ಯಾ, ಏ ಮುತ್ಯಾ, ಹೇಳು.
ಏ ಮಲಪ,
ತಾಯಿ ಚಾ ತಂದಳು ಹೇಳು.
ಸತ್ತೋ ನೀನ.